ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ಕರ್ತನು ಪರಿಶುದ್ಧನು, ಪರಿಶುದ್ಧನು, ಪರಿಶುದ್ಧನು. ನಮ್ಮನ್ನೆಲ್ಲ ಪರಿಶುದ್ಧವಾಗಿ ನಿರ್ಮಿಸುವುದಕ್ಕೆ ಪರಿಶುದ್ಧರಾಗಿ ಜೀವಿಸಬೇಕು ಅಂತ ಸಾಮರ್ಥ್ಯ ಕೊಟ್ಟಿದ್ದಾನೆ. ಪರಿಶುದ್ಧವಾಗಿ ಜೀವಿಸಿದರೆ ದೇವರು ನಮ್ಮನ್ನು ಪ್ರೀತಿಸ್ತಾ ಇದ್ದಾನೆ. ವಿಮೋಚನೆ ಕಾಂಡೆ ನಲವತ್ತನೇ ಅಧ್ಯಾಯ ಮೂವತ್ನಾಲ್ಕನೇ ವಚನ. ಅವರು ನಮ್ಮನ್ನು ಎಷ್ಟೋ ಪ್ರೀತಿಸಿ ನಮಗೆ ವಾಗ್ದಾನ ಮಾಡಿದ್ದಾರೆ. ಯೆಹೋವ ತೇಜಸ್ಸು ಮಂದಿರವನ್ನು ತುಂಬಿಸಿದನು. ಮಂದಿರ ನಾವೇ. ಈ ಮಂದಿರದಲ್ಲಿ ನಮ್ಮ ಹೃದಯದಲ್ಲಿ ವಾಕ್ಯವನ್ನಿಟ್ಟು ನಮ್ಮ ಬಾಗಿಲು ತಡ್ತಾ ಇದ್ದಾನೆ. ಯಾರಾದರೂ ಬಾಗಿಲು ತೆರೆದರೆ ನೀವು ನಮ್ಮ ಜೊತೆ ಊಟ ಮಾಡ್ತೀನಿ, ನಮ್ಮ ಹತ್ರ ಜೀವಿಸ್ತೀನಿ ಅಂತಂದು ದೇವರು ಹೇಳಿದ್ದಾರೆ. ದೇವರು ನಮ್ಮನ್ನು ಪ್ರೀತಿಸ್ತಾ ಇದ್ದಾರೆ. ದೇವರ ಲೋಕವನ್ನು ಎಷ್ಟೋ ಪ್ರೀತಿಸಿದರು. ಎಫೆಸಿಯವರ ಬತ್ತ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಹತ್ತನೇ ವಚನ, ತಾನು ನಿರ್ವಹಿಸಬೇಕಾದ ಕೃಪೆಯುಳ್ಳ ಸಂಕಲ್ಪವನ್ನು ಕ್ರಿಸ್ತನಲ್ಲಿ ಮೊದಲೇ ನಿಷ್ ನಿಷ್ಕ್ರಪ ಮಾಡಿದನು, ಮಾಡಿಕೊಂಡ. ಹೃದಯದಲ್ಲಿ ದೇವರು ಸಂಕಲ್ಪ ಮಾಡಿಕೊಂಡಿದ್ದಾನೆ, ನಿಶಿಷ್ಟ ಮಾಡಿಕೊಂಡಿದ್ದಾನೆ, ನಿಷ್ಕರ್ಪಣೆ ಮಾಡಿಕೊಂಡಿದ್ದಾನೆ. ಅನಾದಿ ಸಂಕಲ್ಪದಲ್ಲಿ ದೇವರು ಆಲೋಚನೆ ಮಾಡಿದ್ದಾನೆ. ಏನಂದ್ರೆ, ಕ್ರಿಸ್ತನಲ್ಲಿ ನಾವು ಬಲಪಡಬೇಕು, ಸಮಸ್ತವೂ ಕ್ರಿಸ್ತನಲ್ಲಿ ಇದು ಮಾಡಬೇಕು ಅಂತ. ಆದರೆ ನೋಡ್ರಿ, ಮೋಶೆ ಧರ್ಮೋಪದೇಶ ಕಾಂಡ ಮೂವತ್ನಾಲ್ಕನೇ ಅಧ್ಯಾಯ ಒಂಬತ್ತನೇ ವಚನದಲ್ಲಿ ಮೋಶೆ ಯೆಹೋಶುವನ ಮೇಲೆ ಕೈಯಿಟ್ಟಿದ್ದರಿಂದ ಅವನು ಜ್ಞಾನಾತ್ಮ ಸಂಪೂರ್ಣನಾದನು. ಜ್ಞಾನಾತ್ಮ ಸಂಪನ್ನನಾದನು, ಸಂಪೂರ್ಣನಾದನು, ಸಂಪೂರ್ಣತೆ, ಸಂಪನ್ನ, ಆತ್ಮ ಸಂಪೂರ್ಣ, ಆತ್ಮ ಪರಿಪೂರ್ಣತೆ. ಈಗ ಮೋಶೆ ಕನಾನ ದೇಶಕ್ಕೆ ಹೋದ್ನ? ಕರ್ಕೊಂಡೋದ್ನ? ಇಲ್ಲ, ಕರ್ಕೊಂಡೋಗಿಲ್ಲ. ಮೊಯಬ್ ಮೈದಾನದಲ್ಲಿ ಯೆರಿಕೋ ಗೋಡೆ ಹತ್ರ ಸರಿಹದ್ದಿನಲ್ಲಿ ಮೋಶೆಯನ್ನ ಮಣ್ಣು ಮಾಡಿದರು. ಈಗ ಮೋಶೆ ಕತೆ ಮುಗಿದೋಯ್ತು, ಯೆಹೋಶುವ ಕತೆ ಮುಗಿದೋಯ್ತು. ಯೆಹೋಶುವ ಎಷ್ಟು ದೇಶಗಳನ್ನು ಸ್ವಾಧೀನ ಮಾಡಿಕೊಂಡಿದ್ದಾನೆ, ಎಷ್ಟು ದೇಶಗಳಿಗೆ ಹಂಚಿಕೊಟ್ಟಿದ್ದಾನೆ. ಈಗ ಹತ್ತು ಜನ ನಂಬಲಿಲ್ಲ, ಯೆಹೋಶುವ ಕಾಲೇಬು ನಂಬಿದರು. ಇವರಿಂದ ತಾನೇ ಪ್ರಯಾಣವಾಗಿ ಮುಂದಕ್ಕೆ ಹೋಗಿದ್ದು. ಕ್ರಿಸ್ತನಲ್ಲಿ ನಾವು ಅಮೂಲ್ಯವಾದ ರಕ್ತದಿಂದ ನಮ್ಮ ಪಾಪಗಳನ್ನು ಪರಿಹಾರ ಮಾಡಿಕೊಂಡು ನಾವು ಪರಲೋಕಕ್ಕೆ ತಾನೇ ಹೋಗಬೇಕು. ಈಗ ಎಲ್ಲಿದ್ದೀವಿ? ಕ್ರಿಸ್ತನ ಕರ್ಕೊಂಡು ಹೋದ್ನ? ವಾಗ್ದಾನ ಮಾಡಿದ್ದಾನೆ. ವಾಗ್ದಾನ ಮಾಡಿದ್ದ ದೇವರು ನಂಬಿಕಸ್ಥನು. ದೇವರು ಕೊಡುವ ಸೌಕರ್ಯ, ಅಪನಂಬಿಕೆ, ಅವಿಧೇಯತೆ ನಿಮ್ಮನ್ನು ನರಕಕ್ಕೆ ಕರ್ಕೊಂಡು ಹೋಗುತ್ತೆ. ಈಗ ಸರಿಯಾಗಿ ಆಲೋಚನೆ ಮಾಡ್ರಿ. ಮೋಶೆ ನಿಮ್ಮನ್ನು ಬಿಟ್ಬಿಟ್ಟ, ಯೆಹೋಶುವ ಕರ್ಕೊಂಡೋದ, ಎಲ್ಲರನ್ನೇ ಕರ್ಕೊಂಡು ಹೋದ್ನ? ಇನ್ನೂ ಇದಾವಲ್ರಿ ನಾವು. ಈಗ ನಮಗೆ ದೇವರು ವಾಗ್ದಾನ ಮಾಡಿದ್ದಾರೆ ಏನಂತ? ನೀವು ಪರಲೋಕಕ್ಕೆ ಹೋಗ್ತಾರೆ, ನಾನೇ ಸತ್ಯವು, ನಾನೇ ಮಾರ್ಗವು, ನಾನೇ ಜೀವವು. ಏನು ಅಂತ ವಾಗ್ದಾನ ಮಾಡಿದ್ದಾರೆ? ನಾನು ಬರ್ತೀನಿ, ಒಂದು ದಿವಸ ಸಂಘವು ಎತ್ತಬಡುತ್ತೆ, ಎತ್ತಲ್ಪಡುತ್ತೆ. ಈಗ ಎತ್ತಲ್ಪಡಬೇಕು ಅಂದರೆ ನಮ್ಮ ಕಲ್ಲಿ ಕಲೆಯಲ್ಲಿ ಆ ಕೆಲಸ ಕೊಟ್ಟಿದ್ದಾನೆ. ಏನು? ಎಫೆಸ ಒಂದನೇ ಅಧ್ಯಾಯ ಹದಿಮೂರನೇ ವಚನ. ವಾಗ್ದಾನ ಮಾಡಿದ ದೇವರು ಏನಂತ ವಾಗ್ದಾನ ಮಾಡಿದ್ದಾರೆ? ಕ್ರಿಸ್ತನಲ್ಲಿ ನೀವು ನಂಬಿಕೆ ಇಡ್ರಿ, ವಾಗ್ದಾನ ಮಾಡಿದ ಆತ್ಮ ನಿಮ್ಮ ಹೃದಯದಲ್ಲಿ ಮುದ್ರಿಸ್ತೀನಿ, ಸತ್ಯವಾಕ್ಯವನ್ನು ವಿಧೇಯ ವಿಧೇಯರಾಗ್ರಿ, ರಕ್ಷಣೆ ಸುವಾರ್ತೆಯನ್ನು ಕೇಳ್ರಿ. ಪ್ರೇಮ ಪ್ರೇಮ ದೇವರ ಪ್ರೇಮ, ಕ್ರಿಸ್ತನ ಪ್ರೇಮದಲ್ಲಿ ನಾನು ಏರ್ಪಡಿಸಿದ್ದೀನಿ. ಸಮಸ್ತವು ಕ್ರಿಸ್ತನಂದು ನಿಮಗೆ ಕ್ರಿಸ್ತನಲ್ಲಿದೆ. ಕ್ರಿಸ್ತನು ಶಿರಸ್ಸಾಗಿದ್ದಾನೆ. ಈಗ ಯೇಸು ಕ್ರಿಸ್ತನು ನಿಮಗೆ ಸ್ನೇಹಿತನಾಗಿ ಲೇಖನಗಳ ಮೂಲಕ ನಮ್ಮ ಹತ್ರ ಇದ್ದಾನೆ. ಯುಗ ಸಮಾಪ್ತಿವರೆಗೂ ಇರ್ತೀನಿ ಅಂತಂದು ಮತ್ತಾಯ ಇಪ್ಪತ್ತೆಂಟು ಇಪ್ಪತ್ತರಲ್ಲಿ ವಾಗ್ದಾನ ಮಾಡಿದ್ದಾನೆ. ಈಗ ವಾಗ್ದಾನ ಮಾಡಿದ ಆತ್ಮಚೆ ಆತ್ಮದಲ್ಲಿ ಆತ್ಮದಲ್ಲಿ ನಾವು ಸಂಪೂರ್ಣರಾಗಿದ್ದೇವೆ. ಈಗ ಶರೀರವು ನಮಗೆ ಸಪೋರ್ಟ್ ಮಾಡಬೇಕು. ನಾವು ಆತ್ಮಕ್ಕೆ ಆತ್ಮ ಹೇಳಿದ ಕೆಲಸ ಮಾಡಬೇಕು. ನಾವು ನಮ್ಮ ಅವಯವಗಳು ಸಜೀವವಾಗಿ ದೇವರಿಗೆ ಅಪ್ಪಿಸ್ಕೊಳ್ಬೇಕು, ನೀತಿಗೆ ದಾಸರಾಗಬೇಕು ತಾನೇ. ಈಗ ಫಿಲಿಪ್ಪಿ ನಾಲ್ಕು ನಾಲ್ಕು ಏನು ಹೇಳುತ್ತೆ ನೋಡ್ರಿ. ಫಿಲಿಪ್ಪಿಯವರ ಪತ್ರಿಕೆ ನಾಲ್ಕನೇ ಅಧ್ಯಾಯ ನಾಲ್ಕನೇ ವಚನ. ಯಾವಾಗಾದ್ರೂ ನೀವು ಸಂತೋಷವಾಗಿರ್ರಿ, ಆನಂದಿಸ್ರಿ. ಮರಲ ಹೇ ಮತ್ತು ಹೇಳ್ತೀನಿ ನಾನು, ಆನಂದಿಸ್ರಿ. ನಿಮ್ಮ ಯೇಸು ಕ್ರಿಸ್ತನು ಸಹಾಯಕನು ನಿಮ್ಮ ಹತ್ರ ಇದ್ದಾನೆ. ನಿಮ್ಮ ಸಮಾಧಾನವು ಎಲ್ಲ ಜನಗಳಿಗೆ ತಿಳಿ ತಿಳಿ ತಿಳಿಯಪಡಿಸ್ರಿ. ನಿಮ್ಮ ಸಮಾಧಾನವು ಎಲ್ಲರಿಗೆ ತಿಳ್ಕೊಂಡು ನಿಮ್ಮ ಮೂಲಕ ಅವರು ಕ್ರಿಸ್ತನಲ್ಲಿ ಬರಬೇಕು, ಪರಲೋಕಕ್ಕೆ ಹೋಗಬೇಕು. ಹೌದಾ? ಈಗ ನಮ್ಮ ಮಾಡೋ ಕೆಲಸ ಇದೆ. ಕ್ರೈಸ್ತರು ಕ್ರೈಸ್ತರ ಕೆಲಸ ಮಾಡಿದ್ದಾರೆ, ನಮ್ಮ ಕೆಲಸ ಇದೆ. ನಮ್ಮ ಕೆಲಸ, ನಮ್ಮ ಸಮಾಧಾನವು ಎಲ್ಲರಿಗೆ ಸಕಲ ಜನಗಳಿಗೆ ತಿಳಿಪಡಿಸಿದಾಗ ಏಸಪ್ಪ ಸಮೀಪವಾಗಿದ್ದಾನೆ. ದೇವರ ರಾಜ್ಯವು ಸಮೀಪವಾಗಿದೆ. ದೇವರ ರಾಜ್ಯವು ಸಮೀಪವಾಗಿದ್ದಲ್ಲ, ನಾವು ದೇವರಿಗೆ ವಿಧೇಯರಾಗಿ ಜೀವಿಸೋಣ. ನೋಡಿ, ನಂಬಿಕೆಯಿಂದಲೇ ತಾನೇ ನೋಹವನು ಹಡಗನ್ನು ಕಟ್ಟಿಕೊಂಡು ಹಡಗಿನಲ್ಲಿ ಎಂಟು ಜನ ಹತ್ತಿ ತನ್ನ ಮಕ್ಕಳು, ಸೊಸೆಯರು, ಆ ಹೆಂಡತಿ, ನೋಹವನ ಹೆಂಡತಿ, ಎಷ್ಟು ಜನ ಆದರೂ ಎಂಟು ಜನ. ಈ ಎಂಟು ಜನ ಪಕ್ಷಿಗಳು, ಆನೆ, ಇರುವೆ, ಪಾವಿರ ಪಾವಿರವು, ಆ ಕಾಗೆ, ಇವೆಲ್ಲ ಹಡಗಿನಲ್ಲಿ ಹತ್ಕೊಂಡು ಅವಕ್ಕೆ ಆಹಾರ ಸಂಪಾದನೆ ಮಾಡಿಕೊಂಡು ಹತ್ತಿದ ಮೇಲೆ ಮತ್ತು ಸಂ ಮತ್ತು ಲೋಕವೆಲ್ಲ ಮುಳಿದೋಯ್ತು. ಓಕೆ, ದೇವರ ರಾಜ್ಯವು ನಮ್ಮಲ್ಲಿದೆ. ಹಾನ ಹಾನಾಕನು ಮರಣವನ್ನು ನೋಡ್ದಾನೆ ನಂಬಿಕೆಯಿಂದನೇ ದೇವರ ಕೂಟ ಪ್ರಯಾಣ ಮಾಡಿಬಿಟ್ಟ. ಸರಿ, ಈಗ ಅಬ್ರಹಾಮನು ಕರೆಯಲ್ಪಟ್ಟ ಕೂಡಲೇ ಕರೆದತನ ಮಾತನ್ನು ಕೇಳಿ ತಾನು ಎಲ್ಲಿಗೆ ಹೋಗಬೇಕೋ ಆ ಬಾಧ್ಯತೆಯನ್ನು ಸ್ವೀಕರಿಸದೆ ತಾನು ಹೋಗಬೇಕಾದ ಸ್ಥಳವು ತಿಳಿಯದೆ ಹೊರಟ. ಹೊರಟ ಮೇಲೆ ಸ್ವಲ್ಪ ದಿನ ಆದಮೇಲೆ ನಿನ್ನ ಮಗನನ್ನು ಕೊಡ್ತೀಯ? ಮಕ್ಕಳಿಲ್ಲ, ಮಕ್ಕಳಿಲ್ಲೇ ಇಲ್ಲ. ಆದರೆ ಸ್ವಲ್ಪ ದಿನಕ್ಕೆ ಮಗನನ್ನು ಕೊಟ್ಟ. ಮಗನನ್ನು ಕೂಡ ನಿನ್ನ ಮಗನನ್ನು ಕೊಡ್ತೀಯ ಅಂದ್ರೆ ಕೊಡ್ತೀನಿ ಅಂತ. ಅಷ್ಟು ಅವರಿಬ್ಬರ ಸ್ನೇಹವು. ಈಗ ಅಬ್ರಹಾಮನು ನಮ್ಮೆಲ್ಲರಿಗೆ ತಂದೆಯಾದ ಇಸ್ ನಂಬಿಕೆಯವರಿಗೆ ನಂಬಿಕೆಯಿಂದಲೇ ಅಬ್ರಹಾಮನು ತಂದೆಯಾಗಿ ನಾವು ಸ್ವೀಕರಿಸುತ್ತೇವೆ. ಅಬ್ರಹಾಮ ದೇವರು, ಇಸಾಕ ದೇವರು, ಯಾಕೋಬ ದೇವರು ಅಂತ ಕರಿತೀವಿ. ನಂಬಿಕೆಯಿಂದಲೇ ಭೂಲೋಕವು ಪರಲೋಕವು ಕ್ರಿಸ್ತನಲ್ಲಿ ಸಮಸ್ತವಾಗಿ ಕ್ರಿಸ್ತನಲ್ಲಿ ಕೃಪೆಯಿಂದ ನಮ್ಮನ್ನು ಕೃಪೆಗೆ ಕರೆದೊಯ್ತಾನೆ. ಪ್ರಾರ್ಥನೆ ಮಾಡ್ಕೊಳ್ಳೋ ತಂದೆ, ನಿಮಗೆ ಸ್ತೋತ್ರ. ಪ್ರೇರಣೆ ಪ್ರೇರಣೆಯುಳ್ಳ ವಾಕ್ಯವು, ಮಾನವನಾಗಿ ಬಂದ ವಾಕ್ಯವು ದೇವರ ವಾಕ್ಯವಾಗಿತ್ತು. ವಾಕ್ಯವೆಂಬುವನು ನರಾವತಾರ ಎತ್ತಿ ನಮ್ಮಲ್ಲಿ ನಿವಾಸ ಮಾಡಿ ಮೋಶೆ ತಾನು ಮಧ್ಯದಲ್ಲಿ ಹೋಗ್ಬಿಟ್ಟ. ಯೆಹೋಶುವ ನಮ್ಮನ್ನು ಮಧ್ಯದಲ್ಲಿ ಬಿಟ್ಬಿಟ್ಟ. ಆದರೆ ಕನಾನ್ ದೇಶಕ್ಕೆ ಹೋಗಿದ್ರು. ವಾಗ್ದಾನ ಮಾಡಿದ ದೇವರು ಯೇಸು ಕ್ರಿಸ್ತನು ನಮ್ಮನ್ನು ಕರೆದೊಯ್ಯೋದಕ್ಕೆ, ನಮ್ಮನ್ನು ಮುಂದಕ್ಕೆ ಬಂದು ನಮ್ಮನ್ನು ಬಲಗೊಳಿಸುವುದಕ್ಕೆ, ಸ್ಥಿರಗೊಳಿಸುವುದಕ್ಕೆ, ಸಿದ್ಧಗೊಳಿಸುವುದಕ್ಕೆ, ಬಲಪಡಿಸುವುದಕ್ಕೆ ನಮಗೆ ಕ್ರಿಸ್ತನು ಇಂದಿನ ದಿವಸ ನಮ್ಮೊಂದಿಗಿದ್ದಾನೆ. ಆತ್ಮಸ್ವರೂಪನಾಗಿದ್ದಾನೆ. ವಾಗ್ದಾನ ಮಾಡಿದ ಆತ್ಮಸ್ವರೂಪನಾಗಿ ನಮ್ಮ ಹತ್ರ ನಮ್ಮ ಹೃದಯದಲ್ಲಿ ಮುದ್ರೆಯಾಗಿದ್ದಾನೆ. ನಮ್ಮ ಹೃದಯದಲ್ಲಿ ದೇವರಿದ್ದಾನೆ. ನಮ್ಮ ಹೃದಯವನ್ನು ತಟ್ತಾ ಇದ್ದಾನೆ ದೇವರು. ಯಾರಾದರೂ ದೇವ್ರ ಮಾತು ಕೇಳಿ ಬಾಗಿಲ ತೆರೆದ್ರೆ ಅವ್ರ ಸಂಗಡ ನಾನು ಊಟ ಮಾಡ್ತೀನಿ. ತಂದೆ, ನಿನಗೆ ಸ್ತೋತ್ರ, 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 ಸ್ತೋತ್ರ. ನಮ್ಮನ್ನು ಆತ್ಮದಿಂದ ವಾಕ್ಯದಿಂದ ಬಲಗೊಳಿಸಿದೆಯಾ, ಸ್ಥಿರಗೊಳಿಸಿದೆಯಾ, ಸಿದ್ಧಗೊಳಿಸಿದ ನಿನಗೆ ಸ್ತೋತ್ರ, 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 ಸ್ತೋತ್ರ. ಕೋಟಿ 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 ಸ್ತೋತ್ರಪ್ಪ ನಿಮಗೆ ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚಲಿಸ್ತಾ ಇದೆ ತಂದೆ. ಆಮೇನ್.